Hi guys, welcome back to my channel. ನಾನು ನಿಮ್ಮ Mala kushi ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಂದರೆ ನುಗ್ಗೆ ಸೊಪ್ಪು ಬಸ್ಸಾರು ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಒಳ್ಳೆ ರೆಸಿಪಿನೇ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನಿವತ್ತು ಸೊಪ್ಪೆಲ್ಲ ತೊಳೆದಿಟ್ಕೊತಿದ್ದೀನಿ. ಹಾಗೆ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಹಾಕಿ ಸೊಪ್ಪು ಹಾಕಿ ಎರಡು ವಿಸಿಲ್ ಕೂಗಿಸ್ಕೊತೀನಿ. ಇದಂತೂ ಒಳ್ಳೆ ಆರೋಗ್ಯಕರವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇದರಿಂದ ಎಷ್ಟೊಂದು ಬೆನಿಫಿಟ್ಸ್ ಐತೆ ಅಂದರೆ ನುಗ್ಗೆ ಸೊಪ್ಪಿಂದ ಹೇಳೋಕ್ಕಾಗಲ್ಲ, ಅಷ್ಟೊಂದಿದೆ. ಇದು ರಕ್ತ ತುಂಬ ಹೆಚ್ಚಿಸ್ತೈತೆ, ಹಾಗೆ ಶುಗರ್ ಇದ್ದರೆ ಶುಗರ್ ಕಡಿಮೆ ಮಾಡ್ತೈತೆ. ಶುಗರ್ ಇರೋರು ತಿಂದರೆ ತುಂಬಾ ಒಳ್ಳೆಯದು. ಇದರಿಂದ ಕಬ್ಬಿಣಾಂಶ ಜಾಸ್ತಿ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ, ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಒಳ್ಳೊಳ್ಳೆ ಬೆನಿಫಿಟ್ ಐತೆ ಈ ನುಗ್ಗೆ ಸೊಪ್ಪಿಂದ. ಇದು ಪಾರ್ಟ್ ಟು ಅಂತಲೇ ಹೇಳ್ಬೋದು. ಬಸ್ಸಾರು ರೆಸಿಪಿ ಇದು. ನಾನು ಎರಡು ಥರ ಮಾಡ್ತಾಯಿದ್ದೀನಿ ಬಸ್ಸಾರು, ಮೂರು ಥರ ಮಾಡ್ತೀನಿ, ಬಟ್ ಇದು ಸ type two ಅಂತಲೇ ಹೇಳ್ಬೋದು. ಹೆಸ್ರುಕಾಳು, ತೊಗರಿಬೇಳೆ ಮತ್ತು ಸೊಪ್ಪು, ಟೊಮೊಟೊ, ಉಪ್ಪು ಹಾಕಿ ಎರಡು ವಿಸಿಲ್ ಕೂಗಿಸ್ಕೊತೀನಿ. ಟೊಮೊಟೊ ಏನಕ್ಕಂದರೆ ಮಸಾಲೆ ರುಬ್ಕೊಳಕ್ಕೆ. ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಸಾಂಬಾರು ಎಷ್ಟು ಘಮ ಕೊಡ್ತೈತೆ ಅಂದರೆ ಹೇಳೋಕ್ಕಾಗಲ್ಲ. ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಆಗುತ್ತೋ ಅಷ್ಟೇ ಟೇಸ್ಟು ಕೊಡ್ತೈತೆ, ರುಚಿ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರ್ತೈತೆ ಸಾಂಬಾರು. ಇದು ಸೊಪ್ಪು ಎಲ್ಲ ಹಾಕಿ ಬೇಳೆ ಎರಡು ವಿಸಿಲು ಕೂಗಿಸ್ಕೊತಾ ಇದ್ದೀನಿ ನಾನಿವಾಗ. ಒಂದು ಕಡೆ ಮಸಾಲೆಗಂತ ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಫ್ರೈ ಮಾಡ್ಕೊತಾ ಇದ್ದೀನಿ. type two ಅಂತ ಹೇಳಿದ್ನಲ್ಲ, ಹಾಗೆ ಎರಡು ಥರ ಆಲ್ರೆಡಿ ಫಸ್ಟು ನಾನು ಅಪ್ಲೋಡ್ ಮಾಡಿದ್ದೀನಿ ನಾನು ಬಸ್ಸಾರು. ಸುಟ್ಟುರುಳಿ ಇಟ್ಟು ಬಸ್ಸಾರು ಮಾಡೋದು. ಇದು ಈರುಳ್ಳಿನ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಂಡು ಮಾಡೋದು. ಇದು ನುಗ್ಗೆ ಸೊಪ್ಪು ಸಾಂಬಾರು ಬಸ್ಸಾರಲ್ಲ, ಹಾಗಾಗಿ ಈ ಥರ ಮಾಡ್ಕೊಬೇಕು. ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ಏನೇನು ಹಾಕ್ಕೊತಾ ಇದ್ದೀನಿ ನೋಡಿ. ಆಲ್ರೆಡಿ ನಾನು ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಸೈಜಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಆ ಹುಣಸೆಹಣ್ಣು ಆ್ಯಡ್ ಮಾಡ್ಕೊತೀನಿ. ಹುಣಸೆಹಣ್ಣು ಬೇಗ ಬಿಸಿನೀರಲ್ಲಿ ನೆನೆಸಿಟ್ಕೊಟ್ರೆ ಚೆನ್ನಾಗಿ ಮೆತ್ತಗಾಗುತ್ತೆ, ಬೇಗನೂ ರುಬ್ಕೋಬೋದು. ಹಾಗಾಗಿ ನಾನು ಸಿಪ್ಪೆ ಹಿಂಡಿ ಬಿಸಾಕಲ್ಲ. ಈ ಸಿಪ್ಪೆದಲ್ಲಿ ಎಷ್ಟೊಂದು ಬೆನಿಫಿಟ್ ಐತೆ, ಅದಕ್ಕೆ ನಾನು ಸಿಪ್ಪೆ ಸಮೇತ ಹಾಕ್ತೀನಿ ಹುಣಸೆಹಣ್ಣನ್ನ. ನೆನೆಸಿಟ್ಕೊಂಡಿದ್ರೆ ರುಬ್ಕೊಂಡ್ರೆ, ಗ್ರೈಂಡ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತೈತೆ. ಹುಣಸೆಹಣ್ಣು ಮತ್ತು ಕೊಬ್ಬರಿ, ಕೊಬ್ಬರಿ ಹಾಕಿದ್ರೇ ಟೇಸ್ಟು ಬಸ್ಸಾರಿಗೆ. ಬೇಕಾದವ್ರು ಆ್ಯಡ್ ಮಾಡ್ಕೊಬೋದು, ಬೇಡ ಅಂದರೆ ಬಿಡ್ಬೋದು. ಆದರೆ ಬಸ್ಸಾರಿಗೆ ಕೊಬ್ಬರಿ ಹಾಕಲೇಬೇಕು. ಅದಾದಮೇಲೆ ನಾನು ಎರಡೂವರೆ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ ಒಂದು ಮಿಕ್ಸಿ ಜಾರ್ಗೆ. ಅದಾದಮೇಲೆ ಜೀರಿಗೆ, ಸ್ವಲ್ಪ ಮೆಣಸು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ಕೋಬೇಕು ಜಾಸ್ತಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬ್ಲರ್ ಕಾಣಿಸ್ತಾ ಇದೆ, ನಾನು ಹೇಳ್ತಾ ಇದ್ದೀನಲ್ಲ, ನೋಟೆಡ್ ಮಾಡ್ಕೊಳ್ಳಿ. ಹಾಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ದೊಡ್ಡ ಸೈಜ್ ಈರುಳ್ಳಿ, ಒಂದು ಎಂಟು ಉಳುಗು ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿದೆ ಇಲ್ಲಿ ಟೇಸ್ಟಾಗಿರಬೇಕು, ಬೆಳ್ಳುಳ್ಳಿ ಫ್ಲೇವರೇ ಹೊಡಿಬೇಕು, ಆವಾಗೇ ಚೆನ್ನಾಗಿರೋದು ಇದು ಬಸ್ಸಾರು. ಅದಾದಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ಈರುಳ್ಳಿ ಫ್ರೈ ಮಾಡಿ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ ನಾನು. ಇವೆರಡೇ ಅಷ್ಟೇ ಫ್ರೈ ಮಾಡ್ಕೊಂಡು ಮಸಾಲೆಗೆ ಆ್ಯಡ್ ಮಾಡ್ಕೊಳೋದು ಮಿಕ್ಸಿ ಜಾರ್ಗೆ, ಬೇರೆ ಏನೂ ಆ್ಯಡ್ ಮಾಡ್ಕೊಳಲ್ಲ. ನಾನು ಫಸ್ಟಿಂದ ಹೇಳ್ತೀನಿ ಜಾರ್ಗೆ ಏನೇನು ಹಾಕ್ಕೊಂಡೆ ಅಂತ. ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣು, ಕೊಬ್ಬರಿ ತುರಿ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಸಾಂಬಾರು ಪುಡಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಅದಾದಮೇಲೆ ನಾನು ಇವಾಗ ಟೊಮೊಟೊನ ಬೇಯಿಸಿಟ್ಕೊಂಡು ಬೇಯ್ಸೋಕೆ ಹಾಕಿದ್ದೀನಲ್ಲ ಕುಕ್ಕರಲ್ಲಿ, ಟೊಮೊಟೊ ಒಂದು ಆದಮೇಲೆ ಒಂದು ಸ್ವಲ್ಪ ಪಲ್ಯ ಹಾಕ್ಕೊತೀನಿ, ಆ್ಯಡ್ ಮಾಡ್ಕೊತೀನಿ ನಾನು. ಇದು ಪಲ್ಯಕ್ಕೆ ಅಂತ ರೆಡಿ ಮಾಡ್ಕೊಂಡಿರೋದು. ಸಾಂಬಾರಿಗೆ ಒಗ್ಗರಣೆಗೆ ಮತ್ತು ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಪಲ್ಯಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊಬ್ಬರಿ, ಕರಿಬೇವು ಸೊಪ್ಪು ಪಲ್ಯಕ್ಕೆ ಒಗ್ಗರಣೆ ಕೊಡೋಕ್ಕೆ. ಇದು ಸಾಂಬಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸಾಸಿವೆ, ಕರಿಬೇವು ಸೊಪ್ಪು ಆ್ಯಡ್ ಮಾಡ್ಕೊತೀನಿ. ಅದಾದಮೇಲೆ ಇವಾಗ ಎರಡು ವಿಸಿಲ್ ಆಯಿತು. ಎರಡು ವಿಸಿಲ್ ಆದ ನಂತರ ನೋಡ್ತಾ ಇರ್ಬೋದು, ಇಷ್ಟರ ಮಟ್ಟಿಗೆ ಬೇಯಿಸ್ಕೋಬೇಕು. ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ, ಪಾಯಸ ಥರ ಆಗಿಬಿಡ್ತೈತೆ. ಹಾಗಾಗಿ ಒಂದು ಏಯ್ಟಿ ಪರ್ಸೆಂಟ್ ಬೇಯಿಸ್ಕೋಬೇಕು. ಹೇಳಿದ್ನಲ್ಲ, ಟೊಮೊಟೊ ಒಂದು ಬೇಯ್ಸೋಕೆ ಹಾಕಿದ್ದೀನಿ, ಅದು ಜಾರ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಪಲ್ಯ ಸ್ವಲ್ಪ ಸೊಪ್ಪು ಮತ್ತು ಕಾಳು ಬೇಯಿಸ್ಕೊಂಡಿರೋಂಥ ಪಲ್ಯ ಆ್ಯಡ್ ಮಾಡ್ಕೊಂಡ್ರೇ ಅದು ಮಸಾಲೆ ಟೇಸ್ಟ್ ಕೊಡೋದು ಇದು ನುಗ್ಗೆ ಸೊಪ್ಪು ಸಾಂಬಾರು ಅಂತ. ಹಂಗಾಗಿ ಇದನ್ನು ಆ್ಯಡ್ ಮಾಡ್ಕೊತೀನಿ. ಇಷ್ಟೇ ಹಾಕಿ ಮಸಾಲೆ ಗ್ರೈಂಡ್ ಮಾಡ್ಕೊಳೋಣ. ಒಂದು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳೋಣ. ಇಷ್ಟರ ಮಟ್ಟಿಗೆ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ಅದಾದಮೇಲೆ ಸೊಪ್ಪು ಬಗ್ಸಿರೋ ನೀರು ಇರ್ತೈತೆ, ಬೇಕು ಆ್ಯಡ್ ಮಾಡ್ಕೋಬೇಕು, ಆವಾಗೇ ಟೇಸ್ಟ್ ಇರೋದು ಅದು ಸೊಪ್ಪು ಬಗ್ಸಿರೋ ನೀರು ಮಸಾಲೆ ಸಾಂಬಾರಿಗೆ. ಇವಾಗ ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ತೀನಿ. ಸಾಸಿವೆ ಹಾಕಿದ ನಂತರ ಕರಿಬೇವು ಸೊಪ್ಪು, ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಚ ಸೂಪರಾಗಿರೋದು. ಹಂಗಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಸಾಂಬ್ರ ಸಾಂಬಾರು ಒಗ್ಗರಣೆ ಕೊಡೋದಕ್ಕೆ ಒಳ್ಳೆ ಟೇಸ್ಟ್ ಕೊಡ್ತದೆ. ಬೆಳ್ಳುಳ್ಳಿ ಒಗ್ಗರಣೆ ಹಾಕೋದ್ರಿಂದ ಈ ನುಗ್ಗೆ ಸೊಪ್ಪು ಸಾಂಬಾರಿಗೆ, ಬಸ್ಸಾರಿಗೆ ಒಳ್ಳೆ ಟೇಸ್ಟು, ಒಳ್ಳೆ ಘಮ ಕೊಡ್ತೈತೆ. ಇದು ತುಂಬ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಕೂಡ ಮಿಸ್ ಮಾಡದೆ ಎಲ್ಲಾದರೂ ನುಗ್ಗೆ ಸೊಪ್ಪು ಸಿಕ್ಕಿದ್ರೆ ತಂದು ಬಸ್ಸಾರು ಮಾಡಿ ಪ್ಲೀಸ್. ಪ ಇಲ್ಲ ಪಲ್ಯ ಆದರೂ ಮಾಡ್ಕೊಂಡು ತಿನ್ಬೋದು, ಒಳ್ಳೆ ಆರೋಗ್ಯಕ್ಕೆ ಇದು ಕೊಡ್ತೈತೆ ಅಂತ ಹೇಳ್ಬೋದು.
ಅದಾದಮೇಲೆ ಮಸಾಲೆ ಇವಾಗ ಆ್ಯಡ್ ಮಾಡ್ಕೊಂಡು ನೋಡ್ತಾಯಿದ್ದೀನಿ ನನಗೆ ಯಾವ ಲೆವೆಲ್ಗೆ ಬೇಕು ಅಂತ. ಅದು ರುಬ್ಬಿರೋ ಅಂಥ ಮಸಾಲೆ ಹಾಕಿರೋವಾಗೆ ಘಮ ಆ ಥರ ಬರ್ತೈತೆ. ಇನ್ನು ಸಾರು ಕುದೀತಾ ಕುದೀತಾ ಯಾವ ಥರ ಘಮ ಬರಲ್ಲ. ಹೇಳ್ಬೇಕಂದ್ರೆ ತ್ರೀ ಡೇಸು ಬಸ್ಸಾರು ನಮ್ಮ ಮನೇಲಿ ಇಟ್ಕೊಂಡು ತಿಂತೀರಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಹೇಳಬೇಕಂದ್ರೆ ವಾರಕ್ಕೊಂದ್ಸರಿ ಬಸ್ಸಾರು ಮಾಡ್ತೀರಿ, ಬಸ್ಸಾರು ಪಲ್ಯಗಳು ಜಾಸ್ತಿ ಇದು ಮಾಡ್ತೀರಿ. ಅದಾದಮೇಲೆ ಇವಾಗ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತೀನಿ. ಯಾಕಂದರೆ ನಾನು ಆವಾಗೆ ಬೇಯಿಸ್ಬೇಕಂದ್ರೆ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೆ, ಹಾಗಾಗಿ ಇವಾಗ ಕೂಡ ಟೇಸ್ಟ್ ನೋಡ್ಕೊಂಡು ಆ್ಯಡ್ ಮಾಡ್ಕೊತೀನಿ ಸಾಲ್ಟು. ಆಯಿತು, ಇವಾಗ ಪಲ್ಯಕ್ಕೆ ಒಗ್ಗರಣೆ ಕೊಡೋಣ. ಪಲ್ಯಕ್ಕೆ ಒಗ್ಗರಣೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಜಾಸ್ತಿನೇ ಎಣ್ಣೆ ಆ್ಯಡ್ ಮಾಡಬಾರ್ದು, ಯಾಕಂದರೆ ಆಯಿಲ್ ಐಟಮ್ ಜಾಸ್ತಿ ಆಗ್ತೈತೆ. ಹಳ್ಳಿ ರೆಸಿಪಿಯಲ್ಲಿ ನೀವು ನನ್ನ ರೆಸಿಪಿಯಲ್ಲಿ ನೋಡಿರ್ತೀರ ಯಾವ ಥರ ಅಂತ. ಅತಿಯಾದ ಎಣ್ಣೆ ತುಪ್ಪ ಎಲ್ಲ ನಾನು ಜಾಸ್ತಿ ಬಳಸೋಕ್ಕೆ ಹೋಗಲ್ಲ, ಎಣ್ಣೆ ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ ಅಷ್ಟೇ. ಇವಾಗ ಎಣ್ಣೆ ಕಾದಿತ್ತಾದಮೇಲೆ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಪಲ್ಯಕ್ಕೆ. ಅದಾದಮೇಲೆ ಹೋಗು ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಇಷ್ಟೇ ಪಲ್ಯಕ್ಕೆ ಆ್ಯಡ್ ಮಾಡ್ಕೊಳೋದು. ಮತ್ತು ಅದಾದಮೇಲೆ ಲಾಸ್ಟಲ್ಲಿ ಇನ್ನೇನು ಒಂದು ಪಲ್ಯ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ನಾನು ಕೊಬ್ಬರಿ ಆ್ಯಡ್ ಮಾಡ್ಕೊತೀನಿ. ಕೊಬ್ಬರಿ ಹಾಕೋದ್ರಿಂದ ಎಲ್ಲ ಪಲ್ಯಕ್ಕೂ ಅಷ್ಟೇ ಒಳ್ಳೆ ಟೇಸ್ಟ್ ಕೊಡ್ತೈತೆ ಸರ್. ನಿಮಗಂತೂ ಇಷ್ಟ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ತುಂಬ ಇಷ್ಟ. ನಾನು ಯಾವುದೇ ಪಲ್ಯ ಮಾಡಿರಲಿ ಅದಕ್ಕೆ ನಾನು ಕೊಬ್ಬರಿ ಆ್ಯಡ್ ಮಾಡ್ಕೊಂಡಿರ್ತೀನಿ. ಅದರಲ್ಲಿ ಇನ್ನೂ ತುಂಬ ವಿಟಮಿನ್ಸ್ ಇರ್ತೈತೆ. ಹಾಗಾಗಿ ನೋಡ್ತಾ ಇರ್ಬೋದು ಪಲ್ಯ ಇವಾಗ ಈರುಳ್ಳಿ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಇಷ್ಟರ ಮಟ್ಟಿಗೆ ಬೆಂದರೆ ಸಾಕು. ಬೆಳ್ಳುಳ್ಳಿ ಹಾಕೋದ್ರಿಂದ ನಮ್ಮನೇಲಿ ಬೆಳ್ಳುಳ್ಳಿ ಈರುಳ್ಳಿ ತಿನ್ನಲ್ಲ ಪಲ್ಯಕ್ಕೆ ಹಾಕಿದ್ರು, ಆದ್ರೂ ನಾನು ಹಾಕ್ತೀನಿ, ಏನಕ್ಕಂದರೆ ಒಳ್ಳೆ ಟೇಸ್ಟ್ ಇರ್ತೈತೆ. ಈ ಪಲ್ಯಗಳೆಲ್ಲ ಮಾಡ್ಕೊಡ್ಬೇಕು ಮಕ್ಳಿಗೆ, ನೋಡ್ತಾ ಇರ್ಬೋದು. ಇವಾಗ ಸೊಪ್ಪು ಚೆನ್ನಾಗಿ ಪ್ರೆಸ್ ಮಾಡಿ ನೀರೆಲ್ಲ ಒಣಗಿತ್ತಾದ್ಮೇಲೆ ಇವಾಗ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪಲ್ಯ ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದ್ದಿದೆ ಪಲ್ಯ ಮಾಡ್ತಾ ಮಾಡ್ತಾನೆ. ನಾವು ಚಿಕ್ಕ ಮಕ್ಕಳಿದ್ದವಾಗ ನಮ್ಮಮ್ಮ ಪಲ್ಯ ಮಾಡ್ತಾಯಿದ್ರೆ ನಾವು ಒಂದು ಬಟ್ಲಿಗೆ ಹಾಕ್ಸ್ಕೊಂಡು ತಿಂತಾಯಿದ್ರಿ. ಆ ನೆನಪೆಲ್ಲ ಆಗ್ತೈತೆ ಇವಾಗ. ನನಗಂತೂ ಈ ಥರ ಹಳ್ಳಿ ರೆಸಿಪೀಸ್ ಅಂದರೆ ತುಂಬಾ ಇಷ್ಟ. ನಾನು ಮಾಡೋದು ಆಲ್ರೆಡಿ ನಾನು ಎಲ್ಲನೂ ಹಳ್ಳಿ ರೆಸಿಪೀಸ್ ಥರನೇ ಮಾಡೋದು. ನನ್ನ ಅಡುಗೆ ಚಾನಲ್ ಯಾರ್ಯಾರಿಗೆ ಇಷ್ಟ ಆಗೋಯ್ತೋ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನಾನು ಕೊಬ್ಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಕೊಬ್ಬರಿ ತುರಿ.
ಈ ಕೊಬ್ಬರಿ ತುರಿ ಆ್ಯಡ್ ಮಾಡ್ಕೊಳೋದ್ರಿಂದ ಒಳ್ಳೆ ಟೇಸ್ಟ್ ಕೊಡ್ತೈತೆ ಪಲ್ಯ. ತಿಂದಿರೋ ಇರೋರು ಕೂಡ ತಿಂತಾರೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳಂತೂ ಪಲ್ಯಗಳು ಮಾಡಿದ್ರೆ ಮುದ್ದೆ ಕಡಿಮೆ ತಿಂತಾರೆ, ಪಲ್ಯ ಜಾಸ್ತಿ ತಿಂತಾರೆ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಅಂತ ಒತ್ತಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಬಸ್ಸಾರು ರೆಸಿಪಿ ಫುಲ್ಲು ಕಂಪ್ಲೀಟ್ ಆಯಿತು. ಸಾರು ಕುದೀತಾ ಇದೆ. ಇನ್ನೇನಿದ್ರು ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡಬೇಕು ಅಷ್ಟೇ. ಮುದ್ದೆ ರೈಸ್ಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನುಗ್ಗೆ ಸೊಪ್ಪು ಬಸ್ಸಾರು ಇದು ರೆಡಿ ಆಯಿತು. ಇನ್ನೇನಿದ್ರು ಬ್ಯಾಟಿಂಗ್ ಮಾಡಬೇಕು. ನನಗಂದರೆ ತುಂಬ ಮುದ್ದೆ ಬಸ್ಸಾರು ತುಂಬ ಇಷ್ಟ. ನೋಡ್ತಾ ಇದ್ರೇ ಈ ಥರ ಬಾಯಲ್ಲಿ ನೀರು ಉರ್ತೈತೆ. ಬೇಗ ತಿಂದ್ಬಿಡ್ಬೇಕು ಅಷ್ಟೇ. ಈ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ನನ್ನ ವ್ಲಾಗ್ ಯಾರ್ಯಾರಿಗೆ ಇಷ್ಟ ಆಗಿದ್ದೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Next ವ್ಲಾಗಲ್ಲಿ ಸಿಗೋಣ. Take care, bye bye.